ಉಳ್ಳಾಲದ ಹನುಮನಗರದಲ್ಲಿ ಶ್ರೀ ವೀರಾಂಜನೇಯ ಸೇವಾ ಟ್ರಸ್ಟ್ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಆಶ್ರಯದಲ್ಲಿ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಯ ನೂತನ ಮಂದಿರ ಜೀರ್ಣೋದ್ಧಾರ ಕಾರ್ಯದ ಪ್ರಥಮ ಹಂತವಾದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಒಡಿಯೂರು ಗುರುದೇವದತ್ತ ಸಂಸ್ಥಾನದ ಗುರುದೇವಾನಂದ ಸ್ವಾಮೀಜಿ ನೆರವೇರಿಸಿದರು. ಬಳಿಕ ಆಶೀರ್ವಚನ ನೀಡಿ ಭಗವಂತನ ಮೇಲೆ ವಿಶ್ವಾಸವಿರಲಿ, ಕೆಲಸ ಕಾರ್ಯಗಳು ವ್ಯವಸ್ಥಿತವಾಗಿ ಸಾಗುತ್ತವೆ. ಹನುಮನ ಕೃಪಾ ಕಟಾಕ್ಷದಿಂದ ನೂತನ ಮಂದಿರದ ಕಾರ್ಯ ಶೀಘ್ರವಾಗಿ ಪೂರ್ಣಗೊಳ್ಳುತ್ತದೆ. ಸುಸಂಸ್ಕೃತವಾದ ವಾತಾವರಣ ನಿರ್ಮಾಣಗೊಂಡಿದ್ದು ಧರ್ಮ ಸಂಸ್ಕೃತಿಯ ಅನಾವರಣಗೊಳಿಸಿದಂತಾಗಿದೆ. ಉಳ್ಳಾಲದ ರಾಣಿ ಅಬ್ಬಕ್ಕ ದೇವಿಯನ್ನ ನಾವು ಮರೆಯುವಂತಿಲ್ಲ. ಜನನಿಯಿಂದ ಕಲಿತ ಜನರು ಧನ್ಯರು ಅಂತ ಹೇಳಿದರು.
ಛಾಯವಸ್ತ್ರಂ ಕರದಂಡಧಾರಿಣಂ ಕಮಂಡಲಂ ಪದ್ಮಕರೇನ ಶಂಖಂ ಚಕ್ರಂ ಗದಾಭೂಷಿತಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೀರಾಮಂ ನಿತ್ಯಾನಂದಂ ಸಚ್ಚಿದಾನಂದ ವಿಗ್ರಹಂ ನಮಾಮಿ ಶಿರಸಾ ದೇವಂ ನಿತ್ಯಂ ಮಾರುತಿ ಸೇವಿತಂ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಈ ಯುವಶಕ್ತಿಗೆ ಮುಲ್ಪದ ಉಳ್ಳಾಳದ ಯುವಶಕ್ತಿಗೆ ನಾನು ಅಭಿನಂದನೆ ಪಂಡು ಒಂದುಲ್ಲೆ. ನಿಜವಾದಲ ಯುವಶಕ್ತಿ ಲಕ್ಕುಂತೋಡು ಅವು ದೇಶದ ಬೆರಿಮುಳ್ಳಿತ್ತು ಲೆಕ್ಕ ಅಂತ. ಇತ್ತೆನೊಂಜಿ ಅಂಜನಾ ದೇವಿನ ಪುದರಡು ಒಂಜಿ ಅಪ್ಪೆಲ್ಲ ಕೂಟ ಇತ್ತಂದತ್ತ, ಅಪ್ಪೆಲ್ಲ ಕೂಟಗಳೊಂಜಿ ತಾಟಿ ಪಾಡೋಡು. ಇಡೀ ರಾಷ್ಟ್ರದ ಒರಿಪು ಅಪ್ಪೆನಕ್ಲೆನ ಕೈಟುಂಡು ಒಂದು. ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಒಂದುಂಟು. ಬಹುಶಃ ಸುಸಂಸ್ಕೃತವಾದ ಒಂಜಿ ವಾತಾವರಣ ಮುಲ್ಪ ಸೃಷ್ಟಿ ಮಂತಾರೆ ನಿಕ್ಲು. ಎಂಕ್ ತೋಜಿನೆಂದು ಮಂದಿರ ನಿರ್ಮಾಣ ಅಂತ ಪಂಡ ಧರ್ಮ ಸಂಸ್ಕೃತಿದ ಅನಾವರಣ ಆಯ್ಲೆಕ್ಕ ಅಂದ್ ಎನ್ ತೆರಿಯೊಂಬೆ. ಈ ಭಾಗಗೂ ಹನುಮಂತ ದೇವರಿನ ವ್ಯಾಯಾಮ ಶಾಲೆ ನಮ್ಮ ತೂಪಂದಾಂಡಲ ಇಡೀ ಬಲವಾಯಿನ ದಿಟ್ಟಿ ಏರ್ನ ಅಂದ್ಕೆಂಡ ಅಪ್ಪೆನ ದಿಟ್ಟಿ ಉಂಡು ಅಂತ. ಅಪ್ಪೆನ ದಿಟ್ಟಿ ಉಂಡು ಅಂದ್ಕೆಂಡ ಉಳ್ಳಾಲ ಅಂದ್ ಪಂಡಗ ನನಗೆ ನೆನಪಾಪಣೆ ಒಂಜಿ ಉಳ್ಳಾಳ್ತಿ ಒರ್ತಿ ಉಳ್ಳಾಲು ಉಳ್ಳಾಯವರಿ ಉಳ್ಳೇನಿಪಿನ ನನಗೆ ನೆನಪಾವಡು. ಅವು ಉಂಡು ಅಂದಾಂಡ ಆ ನೆನಪು ನಮ್ಮಡ ಉಂಡು ಅಂದಾಂಡ ಕಾರ್ಯಗತ ಆಯ್ರದು ಇಂಜ ಪೊರ್ತು ನಂಗೆ ಬೋಡ್ಚಿ ಅಂತ. ಅಂಚ ಅದು ನಮಕ್ ಒಂಜಾತ್ ಪರಂಗಿದಕ್ಲನೊಟ್ಟಿಗೆ ಉರುಡು ನಂಚಿನ ಒಂಜಿ ಅಪ್ಪೆ ಉಳ್ಳಾಲತ್ತ ಅಬ್ಬಕ್ಕ ದೇವಿನ ಮರಪೆರೆಗೆ ನಂಗೆ ಸಾಧ್ಯತೆ ಆಪುಂಡ. ಅಂಚಿನ ಶಕ್ತಿದ ನೆತ್ತಿರುಗಳು ಮೂಡಿ ಇತ್ತೆ ದಾದು ಮುಳು ಸುಸಂಸ್ಕೃತವಾದ ನಂಗೆ ಬದುಕೆರೆಗೆ ಅವಕಾಶ ಆತನು ನಮ್ಮ ತೆರೆನೋಳಿ. ಈ ಭಾಗಕ್ಕೆ ಬಣ್ಣಗ ಒಂಜಾತು ಖುಷಿ ಲಾಪುಂಡು. ಸುರುವೇನೆ ಹೊಲ್ತೊಂದು ಕೆಂಡ ವಿಘ್ನಗಳು ಬರಬಾರದೆಂದು ಗಣಪತಿ ಎಡೆಯಿಂದ ಸಾಗಿ ಬಂದದ್ದು. ಅಲ್ಪಡ್ದತ್ತ ನಡತೊಂದು ಬರ್ತೇನೆ ನಮ್ಮ ದಾಲ ವಿಘ್ನ ಬೋಡ್ಚಿಂದ ಆ ಗಣಪತಿನ ನಂಗೆ ಅನುಗ್ರಹ ಆಯ್ಲೇಕ ಆತನು ನಮ್ಮ ತೆರೆ ನೋಡಿ. ಎಡ್ಡೆ ಸಂದರ್ಭಡು ನಮ್ಮಲ್ಲ ಶಿಲಾನ್ಯಾಸನ ಕೆಸರು ಕಲ್ಲ ನೆನಂಜ ನಮ್ಮ ಬಾ ಮಾತ ಮಲ್ತೊಂದು ವೇಗ ತಿಕ್ಕಲೇಕಾತಂಡ ಐಕ್ ಒಂಜಾತ್ ಕೆಸರದ ಜಾಗೆ ಕಾರ್ ಈತದ ತಾರುಲೆಕ್ಕ ಉಂಡಲ್ಪ ನೀರುಡು ಅಂಜಾತ್ ನೀರು ತಿಕ್ಕನ ಬಾಗೋಡು ಶಿಲಾನ್ಯಾಸ ಅಪ್ಪಗನೆ ಮನ್ಪೊಡುಂದುಂಡು ಕಾಪಾಡೊಂದು ಇಜ್ಜಿ ಅಂತ ಅವು ಸುಮೂರ್ತ ಆದುಪ್ಪುಂಡು. ಜಲ ಅಂದ್ಪಂಡ ಪ್ರಾಣ, ಪ್ರಾಣ ಅಂದ್ಪಂಡ ಜಲ, ಆತ ರೀತಿದ ಮುಟ್ಟದ ಸಂಬಂಧಗಳು ಐತ ಉಳಾಯ್ಡು ಉಂಟು ಒಂದು. ಇನಿ ಸಮಾಜಡು ನಮ್ಮ ಒಂತೆ ಕನ್ನಡಲ್ತು ತುಣ್ಣುಂದಾಂಡ ಬೇತೆ ಬೇತೆ ರೀತಿಯ ತೊಂದರೆಗಳು ತೂಂದಿಲ್ಲ. ಕುಟುಂಬ ವ್ಯವಸ್ಥೆಯ ವ್ಯತ್ಯಾಸ, ನಡುದು ನಟು ಒಂಜಾತ ಅಂತರಗಳು ಅವು ಮಾತ ನಿವಾರಣೆ ಆವಡು ಅಂದಾಂಡ ನಮ್ಮಡ ಮಾತ ಪ್ರೀತಿ ಭಾವ ದಿಂಜಿದ್ದು ಬರಡು. ಪ್ರೀತಿ ಭಾವ ದಿಂಜಂದೆ ಬದುಕು ಬದುಕಾರಿಗೆ ಸಾಧ್ಯತೆ ಇಜ್ಜಿ. ಪ್ರೀತಿ ಅಂತ ಪಂಡ ಅವು ಮೋಹ ಅತ್ತು, ಮೋಹವು ಪ್ರೀತಿಯಲ್ಲ, ಪ್ರೀತಿ ಮೋಹವೂ ಅಲ್ಲ ಅಂದೆ. ಮೋಹ ಎನ್ಪಿನವು ಐಕ್ ಬೇಕುಗಳು ಉಂಡು, ಅವು ತಿಕ್ಕಿ ಬೆಟ್ಟಿಗೆ ಮುಗಿಂಡವು, ಅವು ಪ್ರೀತಿ ಅತ್ತ, ಅವು ಮೋಹ. ಅಂಡ ಪ್ರೀತಿ ಅಂಚತ್ತವು ನಿಶ್ಚಲವಾದ ದೃಢವಾದ ಒಂತು ನಂಚಿನ ಒಂಜಿ ಸಂಗತಿ, ಅವು ಉಡಲ್ದ ಸಂಗತಿ ಇಂದ. ಇನ್ನು ನೆನೊಂಜಿ ಪ್ರಕೃತಿಗೆ ಅನುಕೂಲವಾದ ನಮ್ಮ ಒರಿಪುನೊಂಜಿ ಕೆಲಸ ಮಲ್ತೊಂದುಲ್ಲ ಮುಲ್ಪ ಅವಳು ದಾನೆ ಒಂಜಿ ದೈ ನಡ್ಪುನೊಂಜಿ ಕೆಲಸ.
ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದ ಧರ್ಮದರ್ಶಿ ದೇವು ಮೂಲ್ಯಣ್ಣ ಅವರು ಮಾತನಾಡಿ, ಯುವಜನತೆ ಹುರುಪುತನದಿಂದ ಪುಣ್ಯ ಕಾರ್ಯದ ಜವಾಬ್ದಾರಿಯನ್ನ ಹೊತ್ತುಕೊಂಡು ಮುನ್ನಡೆಸಿಕೊಂಡು ಹೋಗ್ತಾ ಇದೆ. ಕದ್ರಿ ನವನೀತ್ ಶೆಟ್ಟಿ ನೂತನ ಮಂದಿರದ ಮುಂದಾಳತ್ವವನ್ನು ವಹಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದಾರೆ, ಇದು ಶ್ಲಾಘನೀಯ ಎಂದರು.
ವೀರಾಂಜನೇಯ ಸ್ವಾಮಿನ ಶಿಲಾನ್ಯಾಸದ ಕಾರ್ಯಕ್ರಮ. ಶಿಲಾನ್ಯಾಸ ಇತ್ತ ಬೈದಿನಿ ನವನೀತನ್ನೇ ಪಂಡೇರು ಕೆಸರು ಕಲ್ಲು ಪಾಡೋಡು ಒಂದು ನಮ್ಮ ಮಾತೆರ್ಲು ಉಂತುದು ಕೆಸರಡಿ ಕುಂತೀನಿ ಇತ್ತ ಮಾತೆರ್ಲ ಅವಳು ಬನ್ನಗನೆ ಒಸರು ಪುರ ಬರೊಂದುಂಡು. ಓಲು ಗಂಗೆ ಉದ್ಭವ ಆಪುಂಡ ಅವಳು ಪರಿಪೂರ್ಣವಾಯಿನಂಚಿನ ಸಾನ್ನಿಧ್ಯ ಉಂಡು ಪನ್ಪಿನೆಕ್ ನಂಗೆ ಆನಿದ ಕಾಲುಡು ಹಿರಿಯಾಕ್ಲು ಪಂತಿನ ತೆರಿದುಂಡು. ಐಕೋಸ್ಕರ ನಮ್ಮ ತುಳುನಾಡು ಕೆಸರು ಕಲ್ಲು ಎಂದು ಪನ್ಪುನು. ಕೆಸರಡೆ ಉಂತುದು ಕೆಸರೆ ಬಾಡೋಡು. ಅವು ಮಾತ್ರ ತಂದೆ ಇನ್ನು ಕೆಸರು ಕಲ್ಲು ಬಾಡ್ನಾರು ನಮ್ಮ ಒಡಿಯೂರು ಶ್ರೀಲು. ಒಡಿಯೂರು ಶ್ರೀಲ ಉಳಿಯಾಗ್ಲ ಮಹಳ ಮಸ್ತ್ ಅವಿನಾವ ಸಂಬಂಧ. ವಾ ಒಂಜಿ ಬ್ರಹ್ಮಕಲಶೋತ್ಸವಡು ಕೂಡ ಒಡಿಯೂರು ಶ್ರೀನ ಉಪಸ್ಥಿತಿ ಉಪ್ಪುಂಡು. ಇನಿ ಈ ಕ್ಷೇತ್ರ ಬೈದರ ಪಂಡಂದಾಂಡ ಆ ವೀರ ಆಂಜನೇಯನೇ ಬತ್ತಿಲ ಕಾಂಡಿ ಪಾ ಪುನ್ ಭೂಮಿ ಪಾವನ ಅಂಡು ಪನ್ಯ ಸಾಧ್ಯವಿಲ್ಲ. ಅವು ಮಾತ್ರ ತಂದೆ ಸ್ವಾಮಿಲಿ ಬತ್ತಿರಂದಾಂಡ ಆರಾಧನಾ ಮೂರ್ತಿ ಆಯ್ನಿಂಚಿನ ಮುಖ್ಯ ಪ್ರಾಣದೇವರು ಇರ ಅರ್ನೊಟ್ಟಿಗೆ ಬೈದೇರು ಪನ್ಪಿನೇಕ್ ಖಂಡಿಸ ನಮ್ಮ ಹೆಮ್ಮೆ ಪಡೋಡಾಯ್ನ.
ಶ್ರೀ ವೀರಾಂಜನೇಯ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾದ ನವನೀತ್ ಉಳ್ಳಾಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಮ್ಮ ಈ ಒಂಜಿ ಶಾಲೆ ಶುರುವಾದ 48 ವರ್ಷ ಆತಂಡು. ಒಂಜಿ ಕ್ರಿಶ್ಚಿಯನ್ ಸಮುದಾಯದ ಸೆಬೆಸ್ಟಿಯನ್ ಡಿಸೋಜಾ ಅರ್ನ ಇಲ್ಲಡು ಶುರುವಾಯಿನಂಚಿನ ನಮ್ಮ ಶಾಲೆ ಅವೇತೋ ಸಾರ್ವಜನಿಕ ಕಾರ್ಯಕ್ರಮಡು ದುಂಬು ಬತ್ತದು. ತಾಲೀಮು ಕ್ಷೇತ್ರಡು ಆ ಕಾಲಡು ನಮ್ಮ ವ್ಯಾಯಾಮ ಶಾಲೆ ಮಾಮಲ್ಲ ಪುದರ್ದಿರ್ತಂಡು. ನಮ್ಮ ಶಾಲೆದ ಮಾಸ್ಟರ್ ಸ್ಥಾನಡು ಕೊರಗಪ್ಪ ಮಾಸ್ಟ್ರು ಆ ಕಾಲಡು ತಾಲೀಂಬುನು ಪ್ರತಿ ಊರಿಗಳ ತರಬೇತಿ ಕೊರ್ದು ಈ ಒಂಜಿ ಶಾಲೆದ ಪುದರ್ನು ಕೀರ್ತಿನ ಎದುಕೊಂದೇರು. ಅವೇ ರೀತಿಯಾದ ಆ ಒಂಜಿ ಶಾಲೆದ ಅನಿವಾರ್ಯವಾಯಿನ ಸಂದರ್ಭಡು ಆ ಕಾಲಡು ಕುಂತು ಪೋಯಿನ ಒಂಜಿ ಶಾಲೆನು ಸ್ವಂತ ಒಂಜಿ ಐಕೋಸ್ಕರನೇ ಮಣ್ಣುಡು ಪ್ರಾರಂಭ ಮಲ್ಪೊಡು ಒಂದು ಪನ್ಪಿನ ಒಂಜಿ ಒತ್ತಾಸೆನು ದೀವೊಂದು ನಮ್ಮ ಹಿರಿಯಕಲು ಸ್ಥಾಪಕರು ಆಯ್ನಂಚಿನ ಗುರುಸ್ಥಾನಡುಪ್ಪುನ ಸರ್ವ ಸ್ಥಾಪಕರೆಗಳ ಆ ಒಂಜಿ ಗಮನಗ ದೀವೊಂದು ಈ ಒಂಜಿ ಜಾಗೆಡು 10 ಸೆನ್ಸ್ದ ಜಾಗೆನು ಶ್ರೀ ವೀರಾಂಜನೇಯ ಸ್ವಾಮಿನ ಸ್ವಂತಡು ಉಪ್ಪೊಡು ಪನ್ಪುನ ಉದ್ದೇಶ ದೀವೊಂದು ಆ ಕಾಲಡು ಪ್ರಾರಂಭ ಮಂತಿನ ಶಾಲೆ ಇನಿಕ್ ಮಾಮಲ್ಲ ಕೀರ್ತಿ ಮೆರೆಯೊಂದು ಈ ಒಂಜಿ ಪರಿಸರಡು ಮುಂದುವರಿದು ನಮ್ಮ ಶಾಲೆ ಅನಾರೋಗ್ಯ ಇತ್ತಿನಕ್ಲೆಗ್ ಅವೇ ರೀತಿಯಾದ ಶಿಕ್ಷಣ ಕ್ಷೇತ್ರಡು, ಧಾರ್ಮಿಕ ಕ್ಷೇತ್ರಡು, ಅವೇ ರೀತಿಯಾದ ಉಲ್ಲಾಲದ ಪರಿಸರಡು ಒವೇ ಒಂಜಿ ಕಾರ್ಯಕ್ರಮಡು ನಮ್ಮ ಶಾಲೆ ಸದಸ್ಯರು ಪ್ರತಿಯೊಂದು ವಿಷಯ ಎಲ್ಲ ಮುಂಚೂಣಿಲಿ ಇತ್ತದು ಆ ಒಂಜಿ ಸಮಾಜಕ್ಕೆ ಬೋಡಾಯಿನಂಚಿನ ವ್ಯವಸ್ಥೆನು ಮಲ್ತೊಂದು ಬತ್ತದು. ಇನಿಕ್ ಈ ಒಂಜಿ ವ್ಯಾಯಾಮ ಶಾಲೆ ಇಡೀ ಉಲ್ಲಾಲ ಪರಿಸರಡು ಈತ ಮಲ್ಲ ವ್ಯಾಯಾಮ ಶಾಲೆ ಓಲಾ ಇಜ್ಜಿ ಪನ್ಪುನಂಚಿನ ಕೀರ್ತಿನ ಎಂಕ್ಲೆಗ್ ಆ ಪರಿಸರದ ಜನಕುಲು ಕೊಡ್ತೇರು. ಅವೇ ರೀತಿಯಾದ ಇನಿರ್ದಾದ ಸಂದರ್ಭ ಶಿಲಾನ್ಯಾಸ ಗುರೂಜಿನ ಮುಖಾಂತರ ಆತಂದು ನೆಟ್ಟು ದಾದ ಒಂಜಿ ವಿಷಯ ಬರ್ಪುನ వంಡ ಎಂಗಲ ಜವಾಬ್ದಾರಿ ಒಂಜೆರ್ದು 10 ಮಟ್ಟು 10 ಮಟ್ಟು ಮುಟ್ಟ ಹೆಚ್ಚಾತನ್ ಅಂಚಾದುಪ್ಪನಾಗ ಆ ಜವಾಬ್ದಾರಿ ಆ ಆಂಜನೇಯನ ವೀರಾಂಜನೇಯ ಸ್ವಾಮಿನ ಆಶೀರ್ವಾದದ ಒಂಜಿ ಪೂತ ಮಲ್ಲಿಗೆದ ರೀತಿಡು ಎಂಗಲ ಕೈಕ್ ಆ ಮಂದಿರನು 10 ಜನಕ್ಕೆ ಕೊರ್ಪುನಂಚಿನ ಯೋಗನು ಭಾಗ್ಯ ಆ ಗುರೂಜಿನ ಮುಖೇಂತರವಾದ ಈ ವೇದಿಕೆ ಉಪ್ಪುನ ಮಾತೆರಡಲ ಒಂಜಿ ಆಶೀರ್ವಾದಡು 10 ಜನಕ್ಕೆ ಬುರ್ದು ಕೊರ್ಪುನ ಯೋಗ ದೇವರು ಕೊರಡು.
ಕಾರ್ಯಕ್ರಮದಲ್ಲಿ ಸ್ಪೀಕರ್ ಯುಟಿ ಖಾದರ್ ಮಾತನಾಡಿ, ನಾನು ಬಾಲ್ಯಾವಸ್ಥೆಯಲ್ಲಿದ್ದಾಗ ವಿಟ್ಲದಲ್ಲಿ ತಾಲೀಮ್ ತರಗತಿಗೆ ಹೋಗ್ತಾ ಇದ್ದೆ. ತೋಟದಲ್ಲಿ ಸಂಜೆ ಹೊತ್ತು ಎಲ್ಲ ಧರ್ಮದವರು ಸೇರಿಕೊಂಡು ಗುರುಗಳ ಮುಂದೆ ತಾಲೀಮನ್ನ ಪ್ರದರ್ಶನ ಮಾಡ್ತಾ ಇದ್ರು. ನಾನು ಅಲ್ಪ ಸ್ವಲ್ಪ ತಾಲೀಮನ್ನ ಕಲಿತಿದ್ದು, ನಾವೆಲ್ಲರೂ ಸೇರಿಕೊಂಡು ಉಳ್ಳಾಲದಲ್ಲಿ ತಾಲೀಮ್ ಪ್ರದರ್ಶನ ಆಯೋಜಿಸೋಣ, ಸರ್ಕಾರದಿಂದ ದೊರಕುವ ಸೌಲಭ್ಯವನ್ನು ನೀಡುತ್ತೇನೆ ಎಂದು ಭರವಸೆಯನ್ನು ನೀಡಿದರು.
ನಾನು ಪ್ರಪ್ರಥಮವಾಗಿ ಈ ಒಂದು ಪ್ರದೇಶದಲ್ಲಿ ಅವತ್ತಿನ ಕಾಲದಲ್ಲಿ ಪ್ರಾರಂಭ ಮಾಡಿದಂಥ ಎಲ್ಲ ಹಿರಿಯರನ್ನು ನಾನು ವಿಶೇಷವಾಗಿ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ಯಾಕೆ ಆ ಕಾಲದಲ್ಲಿ ಇದನ್ನು ಪ್ರಾರಂಭ ಮಾಡಿಕೊಂಡು ಯುವಕರಿಗೆ ಒಂದು ಅತ್ಯುತ್ತಮವಾದ ಒಂದು ವೇದಿಕೆ ರಚಿಸಿ ಸಾಮಾಜಿಕವಾದ ಚಿಂತನೆಯಲ್ಲಿ, ಧಾರ್ಮಿಕವಾದ ಚಿಂತನೆಯಲ್ಲಿ ತಮ್ಮ ಅತ್ಯುತ್ತಮವಾದ ವ್ಯಕ್ತಿತ್ವ ರೂಪಿಸಿಕೊಂಡು ಈ ಊರಿನವರು ಬಹುಶಃ ಅವರು ಬರೀ ಅವರ ತಂದೆ ತಾಯಂದರ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ಭವಿಷ್ಯದಲ್ಲಿ ಸಮಾಜ ಮತ್ತು ದೇಶ ಸಂಪತ್ತಾಗಿ ವ್ಯಕ್ತಿತ್ವ ರೂಪಿಸಿಕೊಳ್ಳಲಿಕ್ಕೆ ಈ ಒಂದು ವೀರಾಂಜನೇಯ ಸೇವಾ ಟ್ರಸ್ಟ್ ಮತ್ತು ವೀರಾಂಜನೇಯ ವ್ಯಾಯಾಮ ಶಾಲೆ ಅದರ ದೊಡ್ಡ ಕೊಡುಗೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಆದ ಕಾರಣ ಈ ಊರು ಇವತ್ತು ಅಭಿವೃದ್ಧಿ ಆದ ಸಂದರ್ಭದಲ್ಲಿ ಈ ಒಂದು ಟ್ರಸ್ಟಿನ ಕಾಣದ ಕೈಗಳಾಗಿ ಅದರದೇ ಒಂದು ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಇದೀಗ ಎಲ್ಲ ಹಿರಿಯರ ಆಶೀರ್ವಾದ ಮತ್ತು ಅವರ ಅನುಭವ ಪಡೆದುಕೊಂಡು ಇವತ್ತಿನ ಯುವ ಜನಾಂಗ ಇದನ್ನು ಅತ್ಯುತ್ತಮವಾಗಿ ಸ್ಥಾಪನೆ ಮಾಡಿ ಭವಿಷ್ಯದ ಜನಾಂಗಕ್ಕೆ ಇದನ್ನು ವರ್ಗಾಯಿಸುವಂಥ ದೊಡ್ಡ ಮಟ್ಟದ ಒಂದು ಜವಾಬ್ದಾರಿ ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಆದ ಕಾರಣ ಬಹುಶಃ ಅವತ್ತು ಕೂಡ ನಮ್ಮ ಈ ನವನೀತ್ ಅವರು, ಇಬ್ಬರು ನವನೀತ್ನವರು ಮತ್ತು ಎಲ್ಲ ಮಿತ್ರ ಹಿರಿಯರೆಲ್ಲ ಬಹುಶಃ ಬೆಂಗಳೂರಿಗೆ ಬಂದು ಈ ವಿಚಾರ ಮತ್ತು ರವಿಯವರು ಎಲ್ಲ ವಿಚಾರ ಬಹುಶಃ ನಮ್ಮ ಗಮನಕ್ಕೆ ತಂದಾಗ ಇದಕ್ಕೆ ಸಹಕಾರ ಮಾಡೋ ಜವಾಬ್ದಾರಿ ಅದು ನಂದು ಮತ್ತು ನೀವು ಪ್ರತಿಯೊಬ್ಬರ ಕೂಡ ಇವತ್ತು ಜವಾಬ್ದಾರಿ ಇವತ್ತು ಆಗಿದೆ. ಯಾಕಂತ ಹೇಳಿದರೆ ಈ ಊರಿನ ಪ್ರತಿಯೊಂದು ಮನೆಯ ಮುಂದೆ ಹೋಗಿ ನಮಗೆ ನಿಂತು ಸಹಕಾರ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ನಾವು ಏನಾದರೂ ಈ ಒಂದು ಸಂಸ್ಥೆಗೆ ನಾವು ಸಂಪೂರ್ಣವಾದ ಸಹಕಾರ ಕೊಟ್ಟರೆ ಪರೋಕ್ಷವಾಗಿ ಈ ಒಂದು ಸಂಸ್ಥೆಯಿಂದ ಅದು ಊರ ಸರ್ವ ಜನರಿಗೂ ಕೂಡ ವ್ಯವಸ್ಥೆ ಸಿಕ್ಕುವಂಥ ರೀತಿಯ ಪ್ರಯತ್ನ ಖಂಡಿತವಾಗಿ ಸ್ವಲ್ಪ ನೇರವಾಗಿ ಜನರಿಗೆ ಮುಟ್ಟುವಂಥ ವ್ಯವಸ್ಥೆ ಆಗ್ತದೆ. ಅದಕ್ಕಾಗಿ ಯಾವ ತಾವು ಉದ್ದೇಶ ಮತ್ತು ಸದುದ್ದೇಶ ತಾವು ಇಟ್ಟುಕೊಂಡು ಬಂದಿದ್ದೀರಾ, ನನಗೆ ವಿಶ್ವಾಸ ಇದೆ. ಎಲ್ಲ ನಮ್ಮ ಪೂಜ್ಯ ಸ್ವಾಮೀಜಿಗಳ, ಗುರು ಹಿರಿಯರ, ಗಣ್ಯತಿ ಗಣ್ಯ ಅತಿಥಿಗಳ, ಇದೆಲ್ಲ ಈ ಊರ ಹಿರಿಯರ ತಾಯಂದಿರ ಒಂದು ಆಶೀರ್ವಾದ ಮುಖಾಂತರ ಅದು ಅತಿ ಶೀಘ್ರದಲ್ಲೇ ನೀವು ಎನಿಸಿದ್ದೀರಾ ಅದಕ್ಕಿಂತ ಅತ್ಯುತ್ತಮವಾಗಿ ಚಂದವಾಗಿ ಬಹುಶಃ ಭವ್ಯವಾಗಿ ಪಾವಿತ್ರ್ಯತೆ ಬರಲಿ ಅಂತ ಹೇಳಿ ನಾನು ಬಯಸುವಂಥದ್ದು. ನಾನು ಕೂಡ ಒಬ್ಬ ಸೋದರನಾಗಿ ಪ್ರತಿನಿಧಿಯಾಗಿ ನನ್ನ ಸಂಪೂರ್ಣವಾದ ಸಹಕಾರವನ್ನು ಖಂಡಿತವಾಗಿ ನಾನು ಕೊಟ್ಟೇ ಕೊಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಭವಿಷ್ಯದ ದಿನಗಳಲ್ಲಿ ಇದು ಬರೋ ಒಂದು ವೀರಾಂಜನೇಯ ಸೇವಾ ಟ್ರಸ್ಟ್ ಮತ್ತು ವ್ಯಾಯಾಮ ಶಾಲೆ ಅಲ್ಲ, ಈ ಪ್ರದೇಶದ ಸಂಸ್ಕೃತಿ ಪರಂಪರೆ ಆಚೆ ವಿಚಾರ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಲಿಕ್ಕೆ ಏನೆಲ್ಲ ಕಾರ್ಯಕ್ರಮ ಆಗಬೇಕಾ ಅದೆಲ್ಲವೂ ಕೂಡ ಇವತ್ತು ಈ ರೀತಿಯ ಒಂದು ಸಂಸ್ಥೆಯಿಂದ ಇವತ್ತು ಬರಲಿ. ಎಲ್ಲ ಜಾತಿ ಎಲ್ಲ ಮತ್ತು ಎಲ್ಲ ವರ್ಗದ ಒಂದು ಪ್ರೀತಿ ವಿಶ್ವಾಸ ಸೋದರತೆ ಒಂದು ಸೌಹಾರ್ದತೆ ಕೇಂದ್ರವಾಗಿ ಇವತ್ತು ಪರಿವರ್ತನೆ ಆಗುವಂಥ ಅವಕಾಶ ಕೂಡ ಇವತ್ತು ಆಗಲಿ ಅಂತ ಹೇಳಿಕೊಂಡು ನಾವು ಬಹುಶಃ ಅತ್ಯಂತ ಪ್ರೀತಿ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಅತ್ಯಂತ ಪ್ರೀತಿ ಮತ್ತು ಸೋದರ ಸಮಾನತೆಯಿಂದ ಇದ್ದುಕೊಂಡು ನಮಗೆ ದೇವರು ಎಷ್ಟು ವರ್ಷ ಆಯುಷ್ಯ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಎಲ್ಲ 100ಕ್ಕಿಂತ ಹೆಚ್ಚು ಜಾಸ್ತಿ ಬದುಕಬೇಕೆಂಬ ನಮ್ಮೆಲ್ಲರ ಆಸೆ, ಎಷ್ಟು ನಮ್ಗೆ ಗೊತ್ತಿಲ್ಲ. ಇದ್ದಷ್ಟು ಸಂದರ್ಭದಲ್ಲಿ ಅತ್ಯಂತ ಪ್ರೀತಿ ವಿಶ್ವಾಸ ಸೋದರತೆ ಒಬ್ಬರೊಬ್ಬರನ್ನು ಅರ್ಥ ಮಾಡಿಕೊಂಡು ಸೋದರತೆ ಮುಖ ಹೋಗುವಂಥ ಮನ ಹಮ್ಮಿಕೊಳ್ಬೇಕು. ಅದು ಬಹುಶಃ ಈ ಕೇಂದ್ರದಕ್ಕೆ ದೊಡ್ಡ ಮಟ್ಟದ ಶಕ್ತಿ ಆಗಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಮ್ಮ ದೇಶದ ಶಕ್ತಿ ಯಾವುದಂತ ಹೇಳಿದರೆ ದೇಶ ಶಕ್ತಿ ಅದು ಎಷ್ಟು ಶ್ರೀಮಂತರಿದ್ದಾರೆ ಇದು ದೇಶ ಶಕ್ತಿ ಅಲ್ಲ. ನಮ್ಮ ದೇಶ ಶಕ್ತಿ ಅಂತ ಹೇಳಿದರೆ ಅದು ಒಗ್ಗಟ್ಟೇ ನಮ್ಮ ದೇಶದ ಶಕ್ತಿ. ಒಗ್ಗಟ್ಟಂತ ಹೇಳಿದರೆ ಸಾಮರಸ್ಯ, ಸಾಮರಸ್ಯ ಅಂತ ಹೇಳಿದರೆ ಭಿನ್ನಾಭಿಪ್ರಾಯ ಇರಬಾರ್ದಂತ ಹೇಳಿ ಅಲ್ಲ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೂಡ ಯಾವೆರಡು ಅಭಿಪ್ರಾಯ ಇದೆ, ಪ್ರತಿಯೊಂದು ಕುಟುಂಬದಲ್ಲಿ ಕೂಡ ಬೇರೆ ಬೇರೆ ಅಭಿಪ್ರಾಯ ಇರ್ತದೆ, ಪ್ರತಿಯೊಂದು ಸಂಘ ಸಂಸ್ಥೆಯಲ್ಲಿ ಕೂಡ ನೂರು ನೂರು ಅಭಿಪ್ರಾಯ ಇರ್ತದೆ, ಪ್ರತಿಯೊಂದು ಊರಿನಲ್ಲಿ ಕೂಡ ಬೇರೆ ಬೇರೆ ಅಭಿಪ್ರಾಯ ಇರ್ತದೆ, ಪ್ರತಿಯೊಂದು ಧರ್ಮದಲ್ಲಿ ಕೂಡ ಬೇರೆ ಬೇರೆ ಅಭಿಪ್ರಾಯ ಇರ್ತದೆ. ಸೊ ಸಾಮರಸ್ಯ ಅಂತ ಹೇಳಿದರೆ ಭಿನ್ನಾಭಿಪ್ರಾಯ ಬಿಟ್ಟು ನಾವು ಹೇಳಿದ ಸರಿ ಅಂತ ಸಾಮರಸ್ಯ ಅಲ್ಲ. ಸಾಮರಸ್ಯ ಅಂತ ಹೇಳಿದರೆ ಎಲ್ಲ ಭಿನ್ನಾಭಿಪ್ರಾಯ ಏನಿದೆ ನಮ್ಮ ಸಮಾಜದಲ್ಲಿ ವಿವಿಧ ಅಭಿಪ್ರಾಯಗಳನ್ನು ನಾವು ಸಕಾರಾತ್ಮಕವಾಗಿ ಸ್ವೀಕರಿಸಿಕೊಂಡು ಅದರ ಬಗ್ಗೆ ಕೂತುಕೊಂಡು ನಾವು ಅದನ್ನು ಭಾಳಷ್ಟು ಚರ್ಚೆ ಮಾಡಿ ಒಬ್ಬರೊಬ್ಬರನ್ನ ಅರ್ಥ ಮಾಡಿಕೊಂಡು ಬಹುಶಃ ನಾವೆಲ್ಲ ಭಾರತೀಯರೆಂಬ ಒಗ್ಗಟ್ಟಿನಿಂದ ನಾವು ಮುಂದೆ ಹೋಗ್ತೇವಲ್ಲ, ಅದು ನಿಜವಾದ ಸಾಮರಸ್ಯ. ಆ ಸಾಮರಸ್ಯ ಕೇಂದ್ರವಾಗಿದ್ದು ಬರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ನಿಮ್ಮ ಈಗಾಗಲೇ ನವನೀಶ್ ಶೆಟ್ಟರು ಹೇಳಿದಾಗೆ ದೇವರು ವಿವಿಧ ಹಂತದ ನಮಗೆ ಎಲ್ಲ ರೀತಿಯ ಕೆಲಸ ಕಾರ್ಯ ಮಾಡಲಿಕ್ಕೆ ಅವಕಾಶವನ್ನು ನನಗೆ ಒದಗಿಸಿಕೊಟ್ಟಿದ್ದಾನೆ. ನಿಮ್ಮ ಈ ಕೆಲಸ ಕಾರ್ಯ ಕೂಡ ನನ್ನನ್ನು ತೊಡಗಿಸಿಕೊಂಡು ಇದೊಂದು ಪೂರ್ಣಗೊಳ್ಳ ಜೊತೆಗೆ ನಮಗೂ ಸ್ವಲ್ಪ ಪುಣ್ಯ ಸಿಕ್ಕುವಂಥ, ಭಾಗ್ಯ ಸಿಕ್ಕುವಂಥ ಅವಕಾಶ ದೇವರು ಕಲ್ಪಿಸಲಿ. ಅದಕ್ಕೆ ನನ್ನ ಸಂಪೂರ್ಣವಾದ ಸಹಕಾರ ನಾನು ಖಂಡಿತವಾಗಿ ಕೊಟ್ಟೇ ಕೊಡ್ತೇನೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದರ ಜೊತೆಯಲ್ಲಿ ತಾವು ನನಗೆ ಸಂತೋಷ, ಈಗ ನವನೀತ್ ಅವರು ಹೇಳಿದಾಗೆ ನಮ್ಮ ತಾಲೀಮಿನ ಆ ಒಂದು ವಿಚಾರ ತಾವು ಇವತ್ತು ಮತ್ತೆ ಪ್ರಾರಂಭ ಮಾಡ್ತೀರಂತ ಹೇಳಿ ಬಹುಶಃ ತಾವೇನು ನಮ್ಮ ಗಮನಕ್ಕೆ ತಂದಿರಿ, ನನಗೆ ಭಾಳ ಸಂತೋಷವಾಗ್ತಿದೆ. ಯಾಕೆ ನಾನು ಕೂಡ ತಾಲೀಮ್ ಕ್ಲಾಸಿಗೆ ನಾನು ಹೋಗಿದ್ದೆ. ನಾನು ವಿಟ್ಲದಲ್ಲಿ ಇದ್ದಾಗ ನಾನು ಕೂಡ ತಾಲೀಮ್ ಕ್ಲಾಸಿಗೆ ನಾನು ಯಾಕೆ ನಾನು ಒಂದು ತಿಂಗಳು ನಾನು ವಿಟ್ಲಕ್ಕೆ ಹೋಗ್ತಿದ್ದೆ. ಅಲ್ಲಿ ತೋಟಕ್ಕೆ ರಾತ್ರಿ ನಮ್ಮ ತೋಟದಲ್ಲಿ ಮಧ್ಯದಲ್ಲಿ ಒಂದು ಹೋಗಿ ಅಲ್ಲೆಲ್ಲ ಸೇರಿ ಬಹುಶಃ ಇವತ್ತು ಆ ಊರವರೆಲ್ಲ ನಾವು ಸೇರಿಕೊಂಡು ಆ ತಾಲೀಮಿನಲ್ಲಿ ಸಂಜೆ ಹೊತ್ತು, ಯಾಕೆಂದರೆ ದುಡಿತಾರೆ, ಬೆಳಿಗ್ಗೆಲ್ಲ ಕೂಡ ದುಡಿತಾರೆ, ಸಂಜೆ ಎಲ್ಲ ಊಟ ಆದ ನಂತರ ಗ್ಯಾಸ್ ಲೈಟ್ ಇಟ್ಕೊಂಡು ಒಂದು 20-30 ಜನ ಎಲ್ಲರಿಗೂ ಅದು ಗುರುಗಳ ಮುಂದೆ ಎಲ್ಲರೂ ಹಿಂದೆ ಎಲ್ಲ ವರ್ಗದವರು ಸೇರಿ ಆ ಗದ್ದೆದ ಮಧ್ಯದಲ್ಲಿ ಅವು ಸಹ ಬೇರೆ ಬೇರೆ ರೀತಿಯ ಅವತ್ತಿನ ತಾಲೀಮಿನ ವಿಶೇಷ. ಸೊ ನಾನು ಅರ್ಧಂಬರ್ಧ ಫುಲ್ಲಲ್ಲ, ಅರ್ಧಂಬರ್ಧ ನಾವು ಕೂಡ ಕಲಿತಿದ್ದೇವೆ. ಆದ ಕಾರಣ ಇದು ಭಾಳಷ್ಟು ನಮ್ಮ ನಾಡು ದೊಡ್ಡ ಸಂಸ್ಕೃತಿ ಮತ್ತು ದೊಡ್ಡ ವಿಶಿಷ್ಟತೆ ಇದರಲ್ಲಿ ಆ ಬೆಂಕಿ ಇರಲಿ, ಆ ಕಥೆನೆಲ್ಲ ನಾವು ಬೇರೆ ಬೇರೆ ನಮ್ಮಲ್ಲಿ ಅದು ಭಾಳಷ್ಟು ಇವತ್ತು ಇದೆ. ಆದ ಕಾರಣ ಇದನ್ನು ಮತ್ತೆ ನೀವು ಪುನರ್ಜೀವನಗೊಳಿಸೋದು ಇದು ದೊಡ್ಡ ಮಟ್ಟದ ಕೆಲಸ, ಇದು ಆಗಲೇಬೇಕಾದಂಥ ವಿಚಾರ ಅಂತ ಹೇಳಿಕೊಳ್ತಾ ನೀವೆಲ್ಲ ಅದನ್ನು ಪ್ರಾರಂಭ ಮಾಡಿ. ನಾನು ಕೂಡ ವರ್ಷ ಮುಂಚೆ ಆಲೋಚನೆ ಮಾಡಿದ್ದೇನೆ, ನಿಮ್ಮ ಇದೆಲ್ಲ ಟೀಮೆಲ್ಲ ಪ್ರಾರಂಭ ಮಾಡಿದ ನಂತರ ನಾವೆಲ್ಲ ಇಲ್ಲಿ ಸೇರಿಕೊಂಡು ಒಂದು ದಿವಸ ಬೇರೆ ಬೇರೆ ತಾಲೀಮ್ ತಂಡಗಳನ್ನು ಕರೆಸಿ ಇಲ್ಲಿ ದೊಡ್ಡ ಮಟ್ಟದ ಪ್ರದರ್ಶನವನ್ನು ಈ ಊರಿನ ಜನತೆ ಕೊಡುವಂಥ ಕೆಲಸ ನಾವು ಖಂಡಿತವಾಗಿ ನಾನು ಮಾಡುವಂತ ಹೇಳಿಕೊಳ್ತಾ.
ವೀರಾಂಜನೇಯ ಶಾಲೆಯ ದೈವಜ್ಞರಾದ ರಂಗ ಐತಾಳ್ ಮತ್ತು ತಂತ್ರಿವರ್ಯರಾದ ಪ್ರಸಾದ್ ನಲ್ಲುರಾಯ ಮಾರ್ಗದರ್ಶನದಂತೆ ಹನುಮ ಫಲದ ಗಿಡವನ್ನು ಒಡಿಯೂರು ಸ್ವಾಮೀಜಿ ನೇತೃತ್ವದಲ್ಲಿ ನೆಡಲಾಯಿತು. ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಯ ನೂತನ ಮಂದಿರ ಜೀರ್ಣೋದ್ಧಾರಕ್ಕೆ ದೇಣಿಗೆ ನೀಡಿದ ದಾನಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಕೃಷ್ಣ ಶಿವಕೃಪಾ ಕುಂಜತ್ತೂರು, ಸುದೀನ್ ಚೌಟ, ರಾಧೇಶ್ ಶೇಖರ ಕೋಟ್ಯಾನ್, ಕದ್ರಿ ನವನೀಶ್ ಶೆಟ್ಟಿ, ಚಂದ್ರಹಾಸ್ ಪೂಂಜಾ ಕಿಲ್ಲೂರು ಗುತ್ತು, ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು, ಸಾಯಿ ಪ್ರಸಾದ್ ಗುಡ್ಡೆ ಹಿತ್ತುಮನೆ, ಶ್ರೀಕಾಂತ್ ಬಂಗೇರ, ಜಗದೀಶ್ ಆಳ್ವ ಕುವೆತ್ತಬೈಲು, ಸಂತೋಷ್ ಕುಮಾರ್ ರೈ ಬೋಳ್ಯಾರ್, ಮಂಜಪ್ಪ ಕಾರ್ನವರ್, ಲತೀಶ್ ಪೂಜಾರಿ, ಪಮ್ಮಿ ಕೊಡಿಯಾಲ್ ಬೈಲ್, ಮುಂಡಯಾನೆ ದಾಮೋದರ್ ಪೂಜಾರಿ, ಮಾಧವ ಉಳ್ಳಾಲ್, ದೈವಜ್ಞರಾದ ರಂಗ ಐತಾಳ್, ತಂತ್ರಿವರ್ಯರಾದ ಪ್ರಸಾದ್ ನಲ್ಲೂರಾಯ, ಅಂಜನಿ ಮಹಿಳಾ ಸಮಿತಿಯ ಸದಸ್ಯರು, ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಯ ಸರ್ವ ಸದಸ್ಯರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ದೀಪಕ್ ಅಡ್ಯಾರ್ ನಿರೂಪಿಸಿದರು.